ಒದ್ದಾಡ್ಬಿಡು ಸುಮ್ಮನೆ, ಇನ್ನೂ ಪುಣ್ಯ ಬಿಟ್ಟಿನಿ. ಏನ್ಲ ಇನ್ನು
ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನ ಗಲ್ಲ ಕಡ್ದಿದ್ರೇನು ಅಂತಿದ್ದಿಲ್ಲ. ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನ ಗಲ್ಲ ಕಡ್ದಿದ್ರೇನು ಅಂತಿದ್ದಿಲ್ಲ ಅಂತಿದ್ದಿಲ್ಲ. ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನ ಗಲ್ಲ ಕಡ್ದಿದ್ರೇನು ಅಂತಿದ್ದಿಲ್ಲ. ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನ ಗಲ್ಲ.
ಮಚ್ಚ ಬಾಯ್! ಇನ್ನು ಬಾಯ್ ತೆಗ್ದಂದ್ರೆ ಕೆಡಿ ಹಾಕಿ ಬಾಯಾಗ ಮೊಣಕಾಲು ತುರಕ್ಕಿ ಬಿಡ್ತೀರಿ ಮಗನ.
ಇಂಥ ಮೂರ್ನಾಲ್ಕು ನುಂಗಿನ ಈಗ. ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದ್ರ
ಥೂ ನಿನ್ನ ಅವನ ಮದ್ವೆ ಅಕ್ಕಾರಂತೆ ಅವನ ಮದ್ವಿನ ಬಂದ್ಬಿಟ್ಟ.
ಇಟ್ಟ್ಯಾಕ ಹಾಡ್ ಕುಣಿದೆವ ನನಗ.
ಆ
ಹ್ಮ್ ಹಣಿಮೆ ಹಗರಿಲ್ಲ ಅವನಿ ಹಣಮವ.
ಅಲ್ಲ
ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗಾತ್ರಿ ಲವ್ವ. ಲವ್ ಮಾಡಿದಂಗ ಮಾಡಿ ತಾಳಿಕೋಟಿ ಮಾಂತುಗ ಬಿಟ್ಟವಾದ್ಲು ಬವ್ವ. ಈಕಿ ಹಗರಿಲ್ಲೋ ಹಣಮವ್ವ, ಈಕಿ ಹಗರಿಲ್ಲೋ ಹಣಮವ್ವ. ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗಾತ್ರಿ ಲವ್ವ. ಲವ್ ಮಾಡಿದಂಗ ಮಾಡಿ ತಾಳಿಕೋಟಿ ಹುಡುಗಗ ಬಿಟ್ಟವಾದ್ಲು ಬವ್ವ. ಈಕಿ ಹಗರಿಲ್ಲೋ ಹಣಮವ್ವ, ಈಕಿ ಹಗರಿಲ್ಲೋ ಹಣಮವ್ವ. ಕಮಾನ್, ಹಗರಿಲ್ಲ ಹಣಮವ್ವ, ಹಣಮವ್ವ. ಪಾಪಿ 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 ಚೂಲ.
ತುರ್ಕೊಂಡ್ಬಿಡು ಅದನ್ನ ಬಾಯಾಗ ಹೋಗ್ಲ ಅವನು ಅವನು.
ಇಂಥ ನುಂಗಿನ ಬಾ
ಏನ ಹೊಲಸ ಎಲ್ಲಿ ತಗೊಂಡು ಎಲ್ಲಿಗೆ ಹಾಡ್ತಿದೆ ಅಂತ ಹೊಲಸ ಹೊಲಸ ಹಾಡ್ಕೋತ ಮತ್ತಲ್ಲ ಅನ್ನೋದು
ಏನು ಹೊಲ ಸಣ್ಣಿದು ಇದು ರಿಮಿಕ್ಸ್ ಮಾಡಿನವ.
ಈ ನಮ್ಮನೆ
ಚಲೋ ಇದ್ದದನ್ನ ಕೆಡಿಸಿಬಿಟ್ರೆ ರಿಮಿಕ್ಸ್ ಅದ್ರಾಗೇನು ಭಾಳ ಇರಲ್ಲ.
ಯಪ್ಪ ನನಗೆ.
ಆಕತ್ತಂದ್ರ ಆಕತ್ತನ ಬಕ್ಕು, ಇಲ್ಲ ಅಂದ್ರೆ ಇಲ್ಲ ನಮಕ್ಕು. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗಲ್ಲ ಕಡ್ದಿದ್ರೇನು ಅಂತಿದ್ದಿಲ್ಲವ.
ಹೌದಪ್ಪ,
ನನ್ನ ಮದುವೆ ಆಗ ಕೆಂತಿಂತ ಸಿನಿಮಾ ನಟಿಯರು ಬಂದಿದ್ರು.
ಎಂಥೆಂಥವಕ್ಕೆ ಬರ್ಗಟ್ಟಕ್ಕೆ ಬಂದಿರಬೇಕು.
ಕಂಬರ್ಷಿಯ ಕಂಪ್ರಣಿಯ ಬಂದಿದ್ಲು, ಕಂಬರ್ಷಿಯ ಕಂಪ್ರಣಿಯ ಬಂದಿದ್ಲು.
ಏನ ಅದನ್ನ ಚಂದಂಗೆ ಹೇಳ, ಕರಿಷ್ಮಾ ಕಪೂರ್ದು.
ಹ್ಮ್ ಒಲ್ಲೆ ಆಕಿದು ಭಾಳ ಅಗಲಿತ್ತು ಬಾಯಿ ವಾ ಬಾಯಿ ಗಸಕ್ಕನ ನುಂಗ್ ಹಿಂಗಿದ್ರೆ ಏನ್ ಮಾಡ್ಲಿ ಅಂತ ಒಲ್ಲೆ ನಾನು.
ಯಾಕೋ ಏ
ಮತ್ತೆ ಈಕಿ ಬಂದಿದ್ಲವ, ಆಕಿ ರವಿನಾ.
ಮತ್ತೆ ಯಾವಕ್ಕಿ ಅಯ್ಯೋ
ನಾ ಬಡದ ಮೇಲೆ ತಾಸಿಗೆ ಬಡಿತೇನಿ.
ಏನಪ್ಪ ಅದು?
ರವಿನಾ ನೋಡ ಅಡ್ವಾನ್ಸ್ ಬಡಿತದ ಒಟ್ಟ ನನ್ಗೆ ಅಳತಿನೇ ಸಿಗವಲ್ದು ಇದಕ್ಕೆ. ರವೀನಾ ಟಮ್ ಟಮ್ ಸಜ್ಜಿಗೆ ಬಿಳಲ್ಬಿಟ್ಟು
ಅದು ರವೀನಾ ಟಮ್ ಟಮ್ ಅಲ್ಲ, ರವೀನಾ ಟಂಡನ್.
ಅವ್ರು ಚಿಗೋನ್ ಮಗಳಿಗೆ ಟಮ್ ಟಮ್ದ ಹಾಡ್ದಿಲ್ಲ ಅಂತ ಅದಕ್ಕೆ ಒಲ್ಲೆಂದೇವನ.
ಏ ಮಾಡ್ಕೋಬೇಕಿಲ್ಲ, ಚಂದ ಇದ್ಲ. ಯಾಕಪ್ಪೆ
ಆಕಿನೂ ಎಡ್ಡು ದಪ್ಪಿದ್ದು
ಇಲ್ಲೋಡ ಈಗ ಏನು ಹಂಗಾರ ಹೇಳ.
ಕಾಲ ಯವ್ವ. ಹ್ಮ್ ಕಸಕ್ಕನ ತುಳಿದು ಗಿಳಿದ್ರಿ ಏನು ಮಾಡ್ಲಿ ಅಂತ ಒಲ್ಲೆ ನಾನು.
ಪಾಪ ಪಾಪ, ಮತ್ತೆ ಯಾವಾಗ ಬಂದಿದ್ಲು ಮದುವೆ ಮಾಡ್ಕೊಳಕ?
ಆಕಿ ಇಕ್ಕಿ ಬಂದಿಲ್ಲ, ಬದಾಮಿ ರೇಣವ್ ಬಂದಿದ್ಲು.
ಯಾರ? ಹರಿಣಿ ಬಂಡಿಗೆಟ್ಟವನೇ. ಹೌದಾ? ಒಲ್ಲೆ ಯಾಕ
ಒಲ್ಲೆಂದೇವನ. ಮೊನ್ನೆ ಯಾರ ತೊಡಿದ್ರಂತ ಹಂಗಾತ ಕೆಡವಿ ಬಾಯಾಗ ಇಟ್ಟಿದ್ಲಂತ ನೋಡು ಕಾಲ್ಮರಿನ.
ಏನು
ಯವ್ವ ನನಗೇನ್ರ ಇಟ್ಟು ಗಿಟ್ಟಾಳಂತ ಒಲ್ಲೆ ನಾನು.
ಪಾಪ, ನಿನ್ನ ಜೀವನ ಹಿಂಗ ಆಗಬಾರ್ದಾಗಿತ್ತು ದಾದು.
ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ಅಂದ್ರೆ ಇಲ್ಲ ನಮಕ್. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಾಟನಗಲ್ಲ ಕಡದಿದ್ರಿ ಏನು ಅಂತಿದ್ದಿಲ್ಲ. ಕುಂತ್ರ ನಿಂತ್ರ ಬರೀ ಅಕ್ಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಅಕ್ಕಿ ರೂಪ ಕಾಣತೈತಿ. ಹೊಟ್ಟಿ ಎಸೋದಿಲ್ಲ ನಿದ್ದಿ ಹೆಂಗ ಹತ್ತತೈತಿ, ನಿದ್ದಿ ಹತ್ತಿದಾಗ ಬಡದೆ ಬೀಸತೈತಿ. ನನ್ನ ಸೊಲ್ಲ ನನ್ನ ಸೊಲ್ಲ ನನ್ನ ಸೊಲ್ಲುವಲ್ಲಿ ಕೇಳಿದ್ದೇನೋ ಗೆಳೆಯ, ಕೇಳಿದ್ದೇನೋ ಗೆಳೆಯ, ಕೇಳಿದ್ದೇನೋ ಗೆಳೆಯ, ಕೇಳಿ ಒಂದು ಮಾತನಾಡಿದ್ದೇನೋ ಗೆಳೆಯ, ಮಾತಾಡಿದ್ದೇನೋ ಗೆಳೆಯ, ಮಾತಾಡಿದ್ದೇನೋ ಗೆಳೆಯ. ಪ್ರೀತಿಯ ಪರಿಮಳ ಹಾರಿ ಹೋತೋ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತೋ ಗೆಳೆಯ. ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗೋ ಗೆಳೆಯ, ಮರಿಯಲೆಂಗೋ ಗೆಳೆಯ. ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗೋ ಗೆಳೆಯ, ಬದುಕಲೆಂಗೋ ಗೆಳೆಯ. ದಿನಕ್ಕೊಂದ ಸಾರಿ ನನಗೆ ಭೆಟ್ಟಿಯಾಗತಿತ್ತಿ, ಮುದ್ದು ಮುದ್ದು ಮಾತನಾಡಿ ಮನ ತಣ್ಸತಿತ್ತಿ. ಭೆಟ್ಟಿಯಾದಾಗೆಲ್ಲ ಸವಿ ಬೆಲ್ಲ ಕೊಡತಿತ್ತಿ, ಕುಲ್ಲ ಹೇಳತೀನಿ ಸಿಗುದಿಲ್ಲ ಅಂತ ಪ್ರೀತಿ.
ದಾದು
ನನ್ನ ಮರತೀರ ನನ್ನ ಮರತೀರ ನನ್ನ ಮರತೀರ ಬೇಕೆನೋ ಗೆಳೆಯ, ಮರಿತಾಳೆನೋ ಗೆಳೆಯ, ಮರಿತಾಳೆನೋ ಗೆಳೆಯ. ಅಕ್ಕಿ ಮರಳಿ ಕುಡ್ಯಾಳೆನೋ ಗೆಳೆಯ, ಕುಡ್ಯಾಳೆನೋ ಗೆಳೆಯ, ಕುಡ್ಯಾಳೆನೋ ಗೆಳೆಯ. ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕಿ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗಲ್ಲ ಕಡ್ದಿದ್ರಿ ಏನು ಅಂತಿದ್ದಿಲ್ಲ.
ಮತ್ತ ಒಂದು ಸಲ ಮುಗಿಸ್ಕೊಂಡು ಹೋಗ್ಬಿಡು, ಒಮ್ಮೆ ಆಗಂಗಿಲ್ಲ ಅಂತ ಹೇಳೈತಿ, ಗೊತ್ತಿಲ್ಲ ನಿನಗ?
ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ನಂದು ಅಟ್ಟ ದೌಡು ಮುಗಿದೆ ಇಲ್ಲ ಯಾವುದು.
ಅಲ್ಲ ಹಾ, ನೀನು ಸೀದಾ ಪಿನ್ನಿಗೆ ಬಂದಿ ಮಗನ, ಅದಕ್ಕ ಈ ನಮ್ಮನೆ ಹಾರಾಡಕತ್ತಿದೆ. ನಮ್ಮ ರಂಗು ಮಾಮಾಗ ಬರ್ಲಿ, ನಿನ್ನ ಹಿಡಿದು ಗುಮ್ಮೆ ಕಳಿಸ್ತಾನ.
ನಾ ಕಾಯಂ ಗುಮ್ಸ್ಕೋತೀನಿ ಅವನ ಕೈಲಿ.
ಯಾ ಯಾವಾಗೋ
ಕಾಯಂ ಗುಮ್ಮೆ ಹೊಕ್ಕನವ ಬಂದಾಗೊಮ್ಮೆ ಏನು ಹೊಸದ್ ಹೇಳಾಕತ್ತಾಳಿ.
ಚಲೋ. ಹೌದೌದು.
ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಹಿಡಿದು ಕಟ್ಟನಗೆಲ್ಲ ಕಡ್ದಿದ್ರಿ.
ಸಂತಿಗೆ ಬಂದಾಗ ಬೆಟ್ಟ್ಯಾದೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟ್ಯಾದೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟ್ಯಾದೋ ನನ್ನ ಗೆಳೆಯ, ನೀರ ತರಿಸಿದಿ ಕಣ್ಣಾಗ ನನ್ನ ಗೆಳೆಯ, ಹ್ಯಾಂಗಿರ್ತಿ ನೀನು ಊರಾಗ.
ಆಹಾ
ಏನಾಗತ್ ನಿನಗ?
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದು ಯಾಗ ನನ್ನ ಸಂತಿ ಮುಗುದೋತ ಅಳು ಜೀವ ಕುಂತೈತಿ ಊರಾಗ ನನ್ನ ಗೆಳತಿ, ಅಳು ಜೀವ ಉಳದೈತಿ ಊರಾಗ. ಗೆಳತಿ ಮೀನು ಸಿಗ್ತಾವನ್ನೋ ಆಶಯಕ್ಕ ಗಾಣ ಬಗದ್ರ, ಮೀನ ಸಿಗ್ತಾವನ್ನೋ ಆಶಯಕ್ಕ ಗಾಣ ಬಗದ್ರ, ಮೀನಿನ ಬದಲಿ ಮಸಳೆಯಾಗಿ ಬಂದ ನನ್ನ ಪ್ರಾಣನ ತೆಗೆದಿಲ್ಲ ಗೆಳತಿ, ನನ್ನ ಪ್ರಾಣನ ತೆಗೆದಿಲ್ಲ ಗೆಳತಿ. ಮುಂಜಾನೆ ಮಂಜಾಗಿ ಮನಿ ತುಂಬ ತುಂಬ್ಕೊಂತಿ ಅಂತ ತಿಳಿದ್ರೆ, ಮುಂಜಾನೆ ಮಂಜಾಗಿ ಮನಿ ತುಂಬ ತುಂಬ್ಕೊಂತಿ ಅಂತ ತಿಳಿದ್ರೆ, ಮಂಜಾಗೋ ಬದಲಿ ನನ್ನ ಬಾಳೇಕ ನಂಜಾದೆಲ್ಲ ಗೆಳತಿ, ನಂಜಾದ ಗೆಳತಿ. ಎಣ್ಣೆ ಅಂತರ ತಿಳಿಯ, ಪಣತಿ ಅಂತರ ತಿಳಿಯ, ಎಣ್ಣೆ ಅಂತರ ತಿಳಿಯ, ಪಣತಿ ಅಂತರ ತಿಳಿಯ, ಬತ್ತಿ ಅಂತ ತಿಳಿದು ಬೆಂಕಿ ಹಚ್ಚಿದ್ರೆ ನಿನ್ನ ಮನೆಗೆ ಬೆಳಕಾಗಿರ್ತಿದ್ನೆಲ್ಲ ಗೆಳತಿ, ಬೆಳಕಾಗಿರ್ತಿದ್ನೆಲ್ಲ.
ಗೆಳೆಯ, ನಾಳೆ ನೀ ಸತ್ಯ ಅಂದ್ರ, ನಾಳೆ ನೀ ಸತ್ಯ ಅಂದ್ರ ನಿನ್ನ ಗೋರಿ ಮೇಲೆ ಕುತ್ಕೊಂಡು ಹೋಳಿಗೆ ತುಪ್ಪ ಉಣ್ತೀನೋ ಗೆಳೆಯ, ಹೋಳಿಗೆ ತುಪ್ಪ ಉಣ್ತೀನೋ ಗೆಳೆಯ.
ಹಾ ಏನ್ ಅಲ್ಲ ನಿನ್ ಏನ್ ಜೋಡಾದೆ ನನಗ?
ನಿನ್ನ ವ್ಯವಸ್ಥೆ ಮಾಡೋ ಹೋಗ್ತೀನಿ. ಹೌದು, ನಾ ಇರೋದು
ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ನನಗಾಬಕ ನಿನಗಾಬಕ, ನೀ ಯಾಕೆ ಶುರು ಮಾಡಿ? ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಾಟನ ಗಲ್ಲ ಕಡ್ದಿದ್ರೇನು ಅಂತಿದ್ರು.
ಚಲೋ ಅಂತ. ಏಯ್, ನಿನ್ನ ಮಾನಗೇಡಿ ಮದ್ವಿ ಅಕ್ಕನಂತವ ಮದ್ವಿ ಮಸುಡಿ ನೋಡ್ಕೊಂಡು ಏನಿಲ್ಲ ನಿಂದು ಒಮ್ಮೆ ಕನ್ನಡಾಗ ಹೆಂಗದಿಯ ಹಳಸಿದ ಉಪ್ಪಿಟ್ಟಾಗತ್ ನಿನ್ನ ಮಸುಡಿ.
ಹೆಂಗದ ಸ್ಮಾರ್ಟ್ ಬಾಯ್? ಹೌದು ಎಳೆವ, ನಾ ಹಳಸಿದ ಉಪ್ಪಿಟ್ಟ ನಿಂದ ಬಿಸಿ ಉಪ್ಪಿಟ್ಟ.
ಏ ನಿಮ್ಮ ತೂತು ಬಿದ್ದ ಡಬರಿ,
ಹೌದು ಎಳೆವ, ನಂದ ತೂತು ಬಿದ್ದ ಡಬರಿ ನಿಂದ ಚಲೋ ಡಬರಿ.
ಲೇ ಹರ ಕೈ ಚೀಲ,
ಹೌದು ಎಳೆವ, ನಂದ ಹರಕೈ ಚೀಲ ನಿಂದ ಚಲೋ ಕಾಲ್ ಚೀಲ.
ಲೇ ನಿಮ್ಮ ಚಕ್ಕ,
ಹೌದು ಎಳೆವ, ನಾ ಚಕ್ಕ ನೀನ ಪೂರ ಪಕ್ಕ.
ಲೇ ಹೈದರಾಬಾದಿ,
ಹೌದು ಎಳೆವ, ನಾ ಹೈದರಾಬಾದಿ ನೀ ಸಿಕಂದ್ರಾಬಾದಿ.
ಲೇ ನಿಮ್ಮ ಹಿಸಡಿಯ.
ಏ ಚಡಿಯಾ, ಏ ಬಾತ್ ತುಮ್ಕೋ, ಏ ಬಾತ್ ತುಮ್ಕೋ. ಭೀಕರದ ಕತ್ತಿ ನನ್ನ ಮಸ್ತಕದ ಮೇಲೆ ನೇತಾಡ ಹತ್ತ ತೊಡಗಿತ್ತು. ಸಾಡು ತೀರಿಸ್ಕೋಬೇಕನ್ನೋ ಛಲ ನನ್ನ ಮನಸ್ಸಿನಲ್ಲಿ ಅಚಲವಾಯಿತು. ಚಂಚಲಾದೇವೆ, ಸುತ್ತು ಹತ್ತು ಹಳ್ಳಿಗೆ ಹೆಸರಾದಂತ ವ್ಯಕ್ತಿ ಅಲ್ವಾ ನೀನು? ನಿನ್ನಂತ ಪುಂಡ ಸಿರಿವಂತ ರುಂಡ ಚಂಡಾಡಲಿಂದ ಹುಟ್ಟಿ ಬಂದ ಬಹಾದೂರು ಗಂಡು ನಾನು. ಇನ್ನು ಮುಂದೆ ನಾನು ನಿನ್ನ ಪಾಲಿಗೆ ಕಚ್ಚಿಕೊಳ್ಳುವ ಕಾಳಿಂಗ ಸರ್ಪ.
ಏ ಬಾತ್ ತುಮ್ಕೋ, ಏ ಬಾತ್ ತುಮ್ಕೋ. ಯಾರು ಹೇಳಿದ್ರ ಯವ್ವ?
ಏ ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ.
ಯಾಕ
ಯಾ ನಮನಿ ಎದೆವು ನಡಗಿಸಿದ್ಯೋ ನನಗ, ಮ್ಯಾಲ ಹೋಗಿ ಸೀದಾ ತಳಗ ಕೈ ಬಿಟ್ಟಂಗ ಮಾಡ್ತಿಲ್ಲ.
ನಂದು ಕ ಅಣ್ಣ ಅಣ್ಣ ನೀವು ಸೈಲೆಂಟ್ ಆಗಿರ್ತೀರೇ ಇಲ್ಲ?
ಎಲ್ಲಿಗೆ ಹೋದ್ರು ಒಟ್ಟ ಅಲ್ಲೇ,
ಓ ಅಣ್ಣ, ನಾ ಮಾತಾಡೋಣ ಬೇಡ ಸೈಲೆಂಟ್ ಆಗಿದ್ರೆ.
ಎಲ್ಲಿಗೆ ಹೋದ್ರ ಅಲ್ಲೇ ಬಂದು ಬಿಡ್ತೀಯಲ್ಲ ನೀನು.
ನಂದು ಕಚ್ಚು ಹಾವು ಅಲ್ಲೇವ, ಬರೇ ನೆಕ್ಕು ಹಾವು ನಂದು.
ಮತ್ತ ಬರೇ ನೆಕ್ಕೋವಾದವನು. ಏ ಬಾತ್ ಮುಜ್ಕೋ. ಹಾ ಓ ಮಾಮು ಬಲೆ ದೇಖೋ ಕೈಕೋ
ಜೂಟು ಬೋಲೇವನಿ ಕಲ್ ರಾತ್ಕು ಘರ್ಕು ಬಲಾಯ್ತವನೇ ಭಜನಿ ಮಾಡಂಬ ಅಂತ ಹೇಳಿದ್ದವ, ಹೋಗಿಲ್ಲಲ್ಲ ಅದಕ್ಕೆ ಹಿಂಗೆ ಅಪಪ್ರಚಾರ.
ಕಿಸ್ಲಿ
ನೀನು ಹಣ ಎತ್ತಲಿ
ಅವ್ರಿಗೆ ಆಗಾಕತ್ತೈತೋ ಪಾಪ.
ಮನೆಗೆ ಹೋಗಿ ಮತ್ತೆ ಇದನ್ನ ಬಡಬಡಿಸಿ. ಏ ನಿನ್ನ ಹಣ ಎತ್ತಲಿ. ಏ ಹೊಸುರ್ಗು ಶುರು ಆತ ಏನೀಗ? ಏ ನಿನ್ನ ನಾನ ಅನ್ನೋದಿಲ್ಲ ಹೋಗೋದನ್ನ.
ಮಾತಾಡ ಏ ಹುಚ್ಚ
ಆಹಾ
ಹಂಗಿರುತ್ತೆ ನನ್ನ ಬಿಟ್ಟ ನೀನಿಲ್ದ ಬಾಳಿಗೆ ಏನೈತೋ ನಾಳಿಗೆ, ನೀನಿಲ್ದ ಬಾಳಿಗೆ ಏನೈತೋ ನಾಳಿಗೆ, ನಿದ್ದಿಲ್ಲ ಮೂರ್ ಹೊತ್ತು ಈ ನನ್ನ ಕಣ್ಣಿಗೆ, ಈ ನನ್ನ ಕಣ್ಣಿಗೆ ಮಾತಾಡ ಏ ಹುಚ್ಚ ಹೆಂಗಿರುತ್ತೆ.
ಆಹಾ, ನಾ ಎಲ್ಲ ಬಿಟ್ಟ ಬಂದೀನಿ ಇಲ್ಲಿ. ಹ್ಮ್, ನಾ ಅಟ್ಟ ಸರಳ ಹೋಗೋದೇ ಇಲ್ಲ.
ಇಲ್ಲ ನಿನ್ ತಿಂಡಿಯರ ಏನೈತಿ ಹೇಳ್ಬಿಡು.
ಏ ನಿನ್ನ ಹಣ ಎತ್ತಲಿ, ನೀ ಏನ್ ಜೋಡಾಗಿದ್ದೆ ನನಗೆ? ಪ್ರೀತಿ ಯಾಕ ಮಾಡತಿ ಸುಮ್ಮ ಯಾಕ ಸಾಯತಿ? ಮರ ಮರ ಮರಗಿಸ್ತಾರೋ ನಿನ್ನ ಮಣ್ಣಾಗ ಮಲಗಿಸ್ತಾರೋ, ಹುಚ್ಚಿಡಿಸಿ ಹೋಗತಾರೋ ಏ ಹುಡುಗ ಬೋಳಸಿ ಕೈ ಬಿಡತಾರೋ. ಪ್ರೀತಿಯಾಳ ತಿಳಿದಿಲ್ಲೋ ಮೂಳ, ಗೊತ್ತಿತ್ತು ನಾನು ಹಾಳಾಗಿ.
ನೀವೆಲ್ಲ ಮಳ್ಳ ಗೊತ್ತಿದ್ದ ಹಳ್ಳಕ್ಕ ಬೀಳ್ತಿ, ಗೊತ್ತಿದ್ದ ಗೊತ್ತಿದ್ದ ಬೀಳ್ತಿ, ಗೊತ್ತಿರಲಾರ್ದ ಯಂತ್ರ ಬೀಳಂಗಿಲ್ಲ ನೀ. ಅವಂದ ಎದ್ದು ಬಿಟ್ಟತಿ, ನೀನ ಹೋಗ್ಬಿಡಲ್ಲಿ ಬರಬ್ಬರಿ ಆಕತ್ತೆ ಅವಾಗ.
ನಾ ಅಲ್ಲೇ ಬೇಡ ಅದನ್ನ ಒಟ್ಟ. ನೀ ನೀನೇ ಮಿಕ್ಕಿ ನಿಂತ ಏನ್ ಮಾಡ್ತೀನಿ, ನನ್ನ ಹಣೆ ಬರ್ನೇ ಹಿಂಗಾಗೈತಿ.
ಹೆಂಗಾಗಬಾರ್ದಾಗಿತ್ತು ದಾದು ಅಲ್ಲ. ಬದುಕಲಿ ಹ್ಯಾಂಗ ಹೇಳ ನಿನ್ನ ಮರೆತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಹೊರತ. ಬದುಕಲಿ ಹ್ಯಾಂಗ ಹೇಳ ನಿನ್ನ ಮರೆತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಹೊರತ. ಕಟ್ಟಿದ ಪ್ರೀತಿಯ ಗೂಡ ಆಗಲಿಲ್ಲ ನೀ ನನ್ನ ಜೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದುಲ್ಲ ನೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದುಲ್ಲ ನೋಡ. कह दो कि तुम हो मेरी वरना जीना नहीं मुझे है मरना. देखो कभी न ऐसा करना, देखो कभी न ऐसा करना. यही अदा तो एक सितम है, सुनो तुम्हें मेरी कसम है. यही अदा तो एक सितम है.
ರಘು ಮಾಮ ಬಂದ್ ನೋಡು. ಏನು ಏನು ನಾ ಏನ್ ಮಾಡಿದೆ?
ಏನ್ ಮಾಡಿದೆ ನನಗೆ? ನನಗೆ ನನ್ನ ಯಾಕೆ ಹಿಡ್ದಿಲ್ಲ?
ನಾ ಎಲ್ಲಿ ಹಿಡ್ಕೊಂಡೆ?
ಮುಟ್ಟಿದೆಯಲ್ಲ.
ರೀಚಾರ್ಜ್ ಆದ ಈಗ.
ಈ ನಮೂನಿ ರೀಚಾರ್ಜ್ ಆಗ್ತೇನೆ ನೀನು?
ನಾ ರೀಚಾರ್ಜ್ ಆಗೋದೇ ಹಿಂಗ ಇವ. ನನಗೇನು ಟಾಕ್ ಟೈಮ್ ಇಲ್ಲ, ಮೆಸೇಜ್ ಇಲ್ಲ, ಪೂರ್ತಿ ನಂದು ಸಟ್ಟ ಬಾದಾಗೈತೆವ. ಈಗ ಮುಟ್ಟಿದ್ನೆಲ್ಲ ಆರು ತಿಂಗಳು ವ್ಯಾಲಿಡಿಟಿ ಬಂತೀಗ ಮುಗೀತಂದ್ರೆ ಮತ್ತೆ ಹೋಗೋದೇವ, ರೀಚಾರ್ಜ್ ಆಗೋದು ಬರೋದು.
ಚಲೋ ರೀಚಾರ್ಜ್ ಆಗ್ತೀಯಪ್ಪ ಯಪ್ಪ.
ಆಕತ್ತಂದ್ರ ಆಕತ್ತ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ದಾದು ಖರೇನ ನೀ ನನ್ನ ಎಲ್ಲಿಟ್ಕೊಂಡು ಪ್ರೀತಿ ಮಾಡ್ತಿದ್ದಿ?
ಎಳಿಗಲ್ಲ ಆ ಎಲ್ಲ ಕಡೆ ನೀನ ಅದಿ, ಎಲ್ಲಿ ಇಟ್ಕೊಳ್ಳಿ ಹೇಳಿ?
ಎಲ್ಲಿ ಅಂತೀಯಲ್ಲ ನಿನ್ನ ಹೆಣ ಹತ್ಲಿ ಇಲ್ಲ ಅಂತ ಹೇಳೋ.
ಇಲ್ಲಿಲ್ಲೇ ಮನಸ್ಸಿನ ತುಂಬಾ ಎಲ್ಲ ನೀನ ಅದಿ.
ಹಾ ಹೌದಾ?
ನಿನ್ನ ಸಂಬಂಧ ಏನ್ ನನ್ನ ಚೀಲ
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಹಿಂಗ ಆಗಬಾರ್ದಾಗಿತ್ತು. ಅದೈತಲ್ಲ,
ಏನ
ಇನ್ನು ಕೈಯ ಹಾಕಿದ್ರೆ ಯಾಕೆ ಸಾಯ್ತಿ?
ಕಸಕನ ಕೈ ಎಲ್ಲಿ ಬೇಕಲ್ಲಿ ಕೈ ಹಾಕ್ತಲ್ಲ, ಬಿತ್ತಾಡಿ ಹಳೆ ಬಿತ್ತಾಡಿ ಏನ?
ಹಂಗಲ್ಲ, ನೀ ಯಾವಾಗ್ಲೂ ಇಲ್ಲಿ ಎಲ್ಲಡಿಕೆ ಚೀಲ ಇಟ್ಟಿರ್ತಿಲ್ಲ, ಅವಾಗಿದ್ರೆ ಎತ್ತೆತ್ತಿ ತೋರ್ಸಾಕತ್ತಿ ಕಾಣವಲ್ದ, ಅದಕ್ಕೆ ಎಲ್ಲಾರು ಒಳಗೆ ಸಿಕ್ಕೊಂಡೈತನಂತ ಎತ್ಬೇಕಂತ ಮಾಡಿದ್ದೆ.
ಹ ಚೀಲ
ಹಾ
ಹರಿತಲ್ವ ನನ್ನ ಚೀಲ.
ಹರಿತು. ಮೊನ್ನೆರ ಹೊಸದ್ ಬಾಂಬೆದಾಗ ಹೊಲಸ್ಕೊಂಡ್ ಬಂದಿನಿ ಅಂದಿ.
ಬಾಂಬೆಗೆ ಹೋಗಿ ಹೊಲಸ್ಕೊಂಡ್ ಬಂದಿದ್ನೇವ, ಹೆಬ್ಬಾವಿನ ತೊಗಲಿನ ಚೀಲ ಇತ್ತೇವ ಅದು.
ಹ್ಞೂ,
ಕೈ ಹಾಕಾಗ ಹೇಗುತ್ತಿತ್ತು, ಹಾಕಿದ ಮೇಲೆ ಬಂದಾಗ್ಬಿಡ್ತಿತ್ತು.
ಮತ್ತೆ ಹೆಂಗ ಹರಿತದ
ಏನದು ಒಬ್ಬರ ಇಬ್ಬರ ಕೈ ಆಡ್ಸೋರು.
ಮಾವಗಳು?
ಹ್ಞೂ ಎಲ್ಲಾರು ಬರೋರು ಎಲೆ ಅಡಿಕೆ ತಕ್ಕೊಳ್ಳ ಸಲಾರು ಎಲೆ ಅಡಿಕೆ ತಕ್ಕೊಳ್ಳೋದಿಲ್ಲವ.
ಮತ್ತೇನ್ ಮಾಡ್ತಿದ್ರು?
ಅದ್ರಾಗ ಅದರ ಇದ್ರ ಐತ್ ನೋಡಿದ್ರಿ ಹಣ ಎತ್ತಲಿ ಎರಡು ಕೈ ಹಾಕಿ ಮತ್ತೆ ಒಳಗೆ ಆಟ ಆಡ್ತಾವ.
ಚೀಲನ ಹರಿದಿಟ್ರ ನನ್ ಏನ್ ಮಾಡೋದು ನನ್ನ ಹಣೆ ಬರ ಬರೀ ಮಂದಿ ಚೀಲದಾಗ ನೋಡ್ಕೊತ ಹೊಂಟೀನಿ.
ಏನ ಹೇಳೋದ ಅದು ಗಟ್ಟಿ ಅದ ನಿನ್ನ ಚೀಲ
ಹ್ಮ್ ಹರದಿಂದ ಎಲ್ಲಾನು ಹಂಗ ಅನ್ನೋದಿಲ್ಲವ ಹರದಿಂದ ಹ್ಮ್
ಅಲ್ಲ, ಅದಕ್ಕ ಇಟ್ಟು ದಿವಸ ಬಾಳೆ ಬಂತಲ್ಲ ಅದು. ಇಷ್ಕ್ ಮೇ ಹಮ್ ತುಮ್ಹೆ ಕ್ಯಾ ಬತಾಯೇ,
ಕೇಳಾಕತ್ರ ಹೊಳ್ಳಿ ಹೋಗಬಾರ್ದು ಅನಸ್ತದ.
ಜಗ್ಗ ತರ್ಬೇಕಂಗ. ಕಿಸ್ ಕದರ್ ಚೋಟ್ ಖಾಯೇ ಹುಯೇ ಇಷ್ಕ್ ಮೇ इश्क में हम तुम्हें क्या बताए, किस कदर चोट खाए हुए। मौत ने हमको, मौत ने हमको, मौत ने हमको मारा है और हम जिंदगी के सताए हुए। इश्क ने हमको धोखा दिया है। ಏನ ಬೀಸಿದಿ ಪ್ರೀತಿಯ ಗಾಳ,
ಆ
ನನ್ನ ಗೆಳೆಯನಾಕ ಮಾಡಿದಿ ಹಾಳ. ಮೂರ ದಿನ ಆತ, ನಾಕ ದಿನ ಆತ, ಐದ ದಿನ ಆತ ತಿಂದಿಲ್ಲ ಕೂಳ. ಅವನ ಗೆಳ ಯಾರ ಕೇಳತಾರ ಹೇಳ, ಏನ ಬೀಸಿದಿ ಪ್ರೀತಿಯ ಗಾಳ.
ಸಿದ್ದಾಪುರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರ್ತೇನ ನಡಿಯ ದೋಸ್ತನ ಗಾಡಿ ಹತ್ತುಕೊಂಡ. ಕೊಕಟನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರ್ತೇನ ನಡಿಯ ದೋಸ್ತನ ಗಾಡಿ ಹತ್ತುಕೊಂಡ. ನಾ ಪ್ರೀತಿಲೆ ಕೊಡಿಸಿದ ಲಂಗ ದಾವಣಿ ಉಟ್ಟುಕೊಂಡ, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಅನ್ನೋ ಮದರಂಗಿ ಹಚ್ಚಿಕೊಂಡ. ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಒಂದ್ ಶೈರಿ ಹೇಳಿ ಹೋಗ್ಲೇ. प्यार भी तुमसे ही करूंगा, शादी भी तुमसे ही करूंगा, प्यार भी तुमसे ही करूंगा, शादी भी तुमसे ही करूंगा। किस्मत ने धोखा दिया, कब्रिस्तान में तेरे इंतजार करूंगा। हम प्यार करने वाले, दुनिया से न डरने वाले, हम प्यार करने वाले, दुनिया से न डरने वाले, दुनिया से न डरने वाले, प्यार जलने वालों को जलाएंगे, प्यार में जिएंगे मर जाएंगे, प्यार जलने वालों को जलाएंगे, प्यार में जिएंगे ಮರ್ ಜಾಯೇಂಗೆ. ಮರಿಬ್ಯಾಡ ಗೆಳತಿ ನನ್ನ ಬಡವನ ಪ್ರೀತಿಯನ್ನ.
ಇದೇನೇ ಯವ್ವ, ಸುಮ್ಮನಿದ್ದಾಗ ಇಂಥ ಅರ್ಧಂಬರ್ಧಗಳು ನನ್ನ ಮದುವೆ ಆಗ್ತೀನಿ ಅಂತ ಬರ್ತಾವ ಅಂದ್ಮೇಲೆ ಮತ್ ಮತ್ ಒಂದ್ ಯಾ ನಿಂದ ಏನ್ರ ತಿಂಡಿಯೋ?
ಆಯರಿ ಕೊಟ್ಟ ಉಮೇಶ್ ಮಾಮ ಬಿಡವಲ್ಲ ನನ್ನ ಸಡ್ಲ. ಉಮೇಶ್ ಉಲ್ಯಾಳ್ ನೂರ ಒಂದು ರೂಪಾಯಿ ಕೊಟ್ಟಿರ್ತಾರೆ, ಅವ್ರಿಗೂ ಕೂಡ ದೇವರ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾರೆ.
ಅವಂದ್ ಆಗುತ್ತಾ ಇಲ್ಲ ಗೊತ್ತಿಲ್ಲ, ನಿಮ್ದ ಹತ್ರ ಆಗಂಗಿಲ್ಲ ಅಂತ ಗೊತ್ತಾಗೈತೆ ನನಗೆ.
ನನಗೆ ಆಗಲ್ಲಂದಿಂದ ಹೊಳ್ಳಿ ಹೊಂಟಿನಿ ಮರಾಯ ನನಗೆ. ಮತ್ ನೀ ಹಾಕತ್ತಂದ್ರ ಆಕಿ ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗಲ್ಲ ಕಡ್ದಿದ್ರೇನು ಅಂತಿದ್ದಿಲ್ಲ ಇವು.